ನಮಸ್ಕಾರ ಸ್ನೇಹಿತರೆ, welcome back to Top Talker YouTube channel. ಇವತ್ತಿನ ಈ ವಿಡಿಯೋ ಮುಖಾಂತರ ತಿಳಿಸುತ್ತಿರುವಂತಹ ಮಾಹಿತಿ ಯಾವುದೆಂದರೆ, ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಇನ್ನೂ ಕೂಡ ಯಾವುದೇ ರೀತಿಯ ಹಣ ಜಮಾ ಆಗಿಲ್ಲ. ಹಣ ಜಮಾ ಆಗದೇ ಇದ್ದವರು ಯಾವ ರೀತಿಯ ಪ್ರಕ್ರಿಯೆಯನ್ನು ಪಾಲಿಸುವ ಮುಖಾಂತರ ಹಣವನ್ನು ಜಮಾ ಮಾಡಿಸಿಕೊಳ್ಳಬಹುದು ಎಂಬ ಸಿಂಪಲ್ ಆಗಿರುವಂತಹ ವಿಧಾನವನ್ನು ಈ ವಿಡಿಯೋ ಮುಖಾಂತರ ತಿಳಿಸುತ್ತೇನೆ. ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸುವ ಮುಖಾಂತರ ನೀವು ಕೂಡ ಗೃಹಲಕ್ಷ್ಮಿ ಹಣವನ್ನು ಪಡೆಯಬಹುದು. ಏಪ್ರಿಲ್ ತಿಂಗಳಿನಲ್ಲಿಯೇ ಎಂಟನೇ ಕಂತಿನ ಹಣ ಕೂಡ ಬಿಡುಗಡೆಯಾಗುತ್ತದೆ. ಪ್ರಸ್ತುತ ತಿಂಗಳಿನಲ್ಲಿ ಬರುವಂತಹ ಹಣವನ್ನು ಪಡೆಯುವಂತಹ ಫಲಾನುಭವಿಗಳೇ ಪುಣ್ಯವಂತರು. ಏಕೆಂದರೆ ಸಾಕಷ್ಟು ಲಕ್ಷಾಂತರ ಫಲಾನುಭವಿಗಳು ಈಗಾಗಲೇ ಪಂಚ ಗ್ಯಾರಂಟಿ ಯೋಜನೆಗಳ ಮುಖಾಂತರ ಹಲವಾರು ಹಣವನ್ನು ಕೂಡ ಪಡೆಯುತ್ತಿದ್ದಾರೆ. ಪ್ರತಿ ತಿಂಗಳು ಸಿಗುವಂತಹ ಹಣದ ಯೋಜನೆ ಎಂದರೆ ಅದುವೇ ಗೃಹಲಕ್ಷ್ಮಿ ಯೋಜನೆಯೇ ಹಾಗೂ ಅನ್ನಭಾಗ್ಯ ಯೋಜನೆ. ಈ ಎರಡು ಯೋಜನೆಗಳಲ್ಲಿ ಕೂಡ ವಿವಿಧ ಹಣ ಹಂಚಿಕೆ ಆಗುತ್ತದೆ. ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಹಣ ಈ ಯೋಜನೆ ಮುಖಾಂತರ ದೊರೆಯುತ್ತವೆ. ಈ ಯೋಜನೆ ಮುಖಾಂತರ ದೊರೆಯುತ್ತಿರುವಂತಹ ಹಣವನ್ನು ಪಡೆಯುವಂತಹ ಅಭ್ಯರ್ಥಿಗಳು ಮಾತ್ರ ಹೆಚ್ಚಿನ ಪ್ರಮಾಣದ ಸೌಲಭ್ಯಗಳನ್ನು ಪಡೆದುಕೊಳ್ಳುತ್ತಿದ್ದಾರೆ. ಕೆಲ ಮಹಿಳೆಯರ ಕುಟುಂಬಗಳು ಮಾತ್ರ ಇನ್ನೂ ಕೂಡ ಈ ಯೋಜನೆಗಳ ಮುಖಾಂತರ ಹಣವನ್ನು ಪಡೆಯಲು ಸಾಧ್ಯವಾಗದೆ ಸಮಸ್ಯೆಗೀಡಾಗಿದ್ದಾರೆ. ಆ ಎಲ್ಲ ಸಮಸ್ಯೆಗಳನ್ನು ನೀವು ಕೂಡ ಬಗೆಹರಿಸಿಕೊಳ್ಳಬಹುದು. ಯಾವ ರೀತಿ ಅಂತೀರಾ? ನೀವು ನಿಮ್ಮ ದಾಖಲಾತಿಗಳನ್ನು ಒಂದೊಮ್ಮೆ ಪರಿಶೀಲಿಸಿಕೊಳ್ಳಬೇಕಾಗುತ್ತದೆ. ಆ ಪರಿಶೀಲಿಸುವಂತಹ ಸಂದರ್ಭದಲ್ಲಿ ಎಲ್ಲಿ ನೀವು ತಪ್ಪು ಮಾಡಿದ್ದೀರಿ ಎಂಬುದು ಕೂಡ ನಿಮಗೆ ಖಚಿತವಾಗುತ್ತದೆ. ಅಂದರೆ ನಿಮ್ಮ ಬ್ಯಾಂಕ್ ಖಾತೆಯೊಂದಿಗೆ ಆಧಾರ್ ಕಾರ್ಡ್ಗಳನ್ನು ಲಿಂಕ್ ಮಾಡಿಸದೇ ಇರುವುದು ಕೂಡ ಹಣ ಬರದೇ ಇರುವ ಕಾರಣ. ಹಾಗೂ ಎರಡನೇ ಕಾರಣ ಯಾವುದೆಂದರೆ ಇ ಕೆ ವೈ ಸಿ ಮಾಡಿಸದೇ ಇರುವುದು ಮತ್ತು ರೇಷನ್ ಕಾರ್ಡ್ಗಳೊಂದಿಗೆ ಆಧಾರ್ ಕಾರ್ಡ್ಗಳನ್ನು ಜೋಡಣೆ ಮಾಡದೇ ಇರುವುದು ಹಾಗೂ ಎಲ್ಲ ದಾಖಲಾತಿಗಳನ್ನು ಕೂಡ ನಿಮ್ಮ ಹೆಸರು ವಿವಿಧವಾಗಿ ಇರುವುದು. ಈ ರೀತಿಯ ಮಿಸ್ಮ್ಯಾಚ್ ಹೆಸರು ಎಲ್ಲ ದಾಖಲಾತಿಗಳಲ್ಲೂ ಕೂಡ ಆಗಿದೆ ಎಂದರೆ ನೀವು ಮತ್ತೊಮ್ಮೆ ಆ ದಾಖಲಾತಿಗಳನ್ನು ಮಾಡಿಸುವ ಮುಖಾಂತರ ಈ ಯೋಜನೆಯ ಮೂಲಕ ಹಣವನ್ನು ಪಡೆಯಬಹುದು. ಮೊದಲಿಗೆ ನೀವು ಒಂದೇ ರೀತಿಯಲ್ಲಿ ಇರುವಂತಹ ಹೆಸರಿನ ದಾಖಲಾತಿಗಳನ್ನು ಹೊಂದಿರಿ. ನಂತರ ಆ ದಾಖಲಾತಿಗಳನ್ನು ಸಲ್ಲಿಕೆ ಮಾಡುವ ಮುಖಾಂತರ ಅರ್ಜಿಯನ್ನು ಕೂಡ ಆನ್ಲೈನ್ನಲ್ಲಿಯೇ ಸಲ್ಲಿಸಿರಿ. ಅರ್ಜಿ ಸಲ್ಲಿಸಿದ ಬಳಿಕವೇ ಮುಂದಿನ ಪ್ರಸ್ತುತ ದಿನಗಳಲ್ಲಿ ಎಲ್ಲ ಕಂತಿನ ಹಣ ಕೂಡ ನಿಮ್ಮ ಖಾತೆಗೆ ಜಮಾ ಆಗುತ್ತದೆ. ಅಥವಾ ಈ ಎಲ್ಲ ದಾಖಲಾತಿಗಳು ಕೂಡ ಸರಿಯಾಗಿದೆ, ಆದರೂ ಕೂಡ ಹಣ ಬರುತ್ತಿಲ್ಲ ಎಂಬುವವರು ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ಳಬೇಕು ಎಂದರೆ, ನೀವು ಮೊದಲಿಗೆ ಒಂದು ಹೊಸ ಬ್ಯಾಂಕ್ ಖಾತೆಯನ್ನು ತೆರೆಯಿರಿ. ಆ ಬ್ಯಾಂಕ್ ಖಾತೆಯೊಂದಿಗೆ ನಿಮ್ಮ ಆಧಾರ್ ಕಾರ್ಡ್ಗಳನ್ನು ಲಿಂಕ್ ಮಾಡಿರಿ. ಆ ರೀತಿ ಮಾಡುವುದರಿಂದ ಪ್ರಸ್ತುತವಾಗಿ ಜೋಡಣೆ ಮಾಡಿರುವಂತಹ ಬ್ಯಾಂಕ್ ಖಾತೆಗೆ ಈ ಒಂದು ಗೃಹಲಕ್ಷ್ಮಿ ಹಣ ಹಾಗೂ ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಜಮಾ ಆಗುತ್ತದೆ. ಈ ವಿಡಿಯೋ ಮುಖಾಂತರ ತಿಳಿಸಿರುವ ಹಾಗೆ ನೀವು ಕೂಡ ಮಾಡಿದರೆ ನಿಮಗೂ ಕೂಡ ಹಣ ಈ ಎಲ್ಲ ಯೋಜನೆ ಕಡೆಯಿಂದ ಜಮಾ ಆಗುತ್ತದೆ. ಸಾಕಷ್ಟು ಗೃಹಲಕ್ಷ್ಮಿ ಫಲಾನುಭವಿಗಳು ಇನ್ನೂ ಕೂಡ ಆರನೇ ಕಂತಿನ ಹಣ ಹಾಗೂ ಏಳನೇ ಕಂತಿನ ಹಣವನ್ನು ಪಡೆದಿಲ್ಲ.
ಅಂತಹ ಅಭ್ಯರ್ಥಿಗಳು ಕೂಡ ಈ ರೀತಿಯ ಒಂದು ಮಾರ್ಗಸೂಚಿಯನ್ನು ಪಾಲಿಸುವ ಮುಖಾಂತರವಾದರೂ ಹಣವನ್ನು ಪಡೆಯಬಹುದು. ನಿಮ್ಮ ಸ್ನೇಹಿತರು ಕೂಡ ಇದೇ ರೀತಿಯ ಸಮಸ್ಯೆಗಳಲ್ಲಿ ಇದ್ದಾರೆ ಎಂದರೆ ಅವರಿಗೂ ಕೂಡ ಈ ರೀತಿಯ ಒಂದು ಮಾರ್ಗಸೂಚಿ ಬಹುಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಈ ವಿಡಿಯೋವನ್ನು ಆ ವ್ಯಕ್ತಿಗಳಿಗೆ ಶೇರ್ ಮಾಡುವ ಮುಖಾಂತರ ಅವರಿಗೂ ಕೂಡ ಈ ಒಂದು ವಿಧಾನವನ್ನು ತಿಳಿಸಿರಿ. ಈ ವಿಧಾನವನ್ನು ಪಾಲಿಸುವ ಮುಖಾಂತರ ಅವರು ಕೂಡ ಈ ರೀತಿ ಮಾಡಿ ಹಣವನ್ನು ಎಲ್ಲ ಯೋಜನೆ ಕಡೆಯಿಂದ ಜಮಾ ಮಾಡಿಸಿಕೊಳ್ಳುತ್ತಾರೆ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳನ್ನು ಯೋಜನೆಗಳ ಬಗ್ಗೆ ಹಾಗೂ ವಿದ್ಯಾರ್ಥಿ ವೇತನಗಳ ಬಗ್ಗೆ ಮತ್ತು ಉದ್ಯೋಗಗಳ ಬಗ್ಗೆ ದಿನನಿತ್ಯ ವಿಡಿಯೋಗಳು ಬೇಕು ಎಂಬುವವರು ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸಬಹುದು. ಸಬ್ಸ್ಕ್ರೈಬ್ ಮಾಡಿಕೊಂಡು ದಿನನಿತ್ಯ ಅಪ್ಲೋಡ್ ಆಗುವಂತಹ ಎಲ್ಲ ವಿಡಿಯೋವನ್ನು ನೀವೇ ಮೊದಲು ನೋಡಬಹುದು.